ಹಾಯ್ ಎಲ್ರಿಗೂ ನಮಸ್ಕಾರ, welcome back to my part two video. ಅಖಂಡ ಬಾಗಿಲಿನ ಪ್ರವೇಶ ಕೂಡ ಮಾಡಾಯಿತು. ಇಲ್ಲಿಂದ ನಮಗೆ ಕಾಣಸಿಗೋದೆ ಕಂಚಿಗುಬ್ಬಿ ಬಾಗಿಲು ಎಂಬ ಮೂರನೆಯ ದ್ವಾರ ಕೂಡ ಇದು. ಅಲ್ಲಿಂದ ನಾವು ಹನ್ನೆರಡು ಮೆಟ್ಟಲನ್ನ ಹತ್ಕೊಂಡು ಮುಂದೆ ಬಂದರೆ ನಮಗೆ ಕಾಣಸಿಗೋದೆ ಗುಳ್ಳೆಕಾಯಿ ಅಜ್ಜಿ ಬಾಗಿಲು. ಬೆಟ್ಟನ ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಆಮೇಲೆ ಆಮೇಲೆ ನಮಗೆ ಸಿಗುವಂತಹ ಮಂಟಪಗಳು ಏನಿದೆಯಲ್ವಾ, ಅದರಲ್ಲಿ ನಮಗೆ ಸುಧಾರಿಸ್ಕೊಳ್ಳೋದಕ್ಕೆ ಟೈಮ್ ಸಿಗುತ್ತೆ. ಹಾಗೆ ನಾವು ಮುಂದೆ ಸಾಗೋದಿಕ್ಕೂ ಕೂಡ ತುಂಬಾ ಈಸಿ ಅನಿಸುತ್ತೆ. ಗೊಮ್ಮಟ ಯಾರು ಎಂಬ ಪ್ರಶ್ನೆಗೆ ನಾನು ನಿಮಗೆ ಉತ್ತರನ ಕೊಡ್ತೀನಿ. ಗೊಮ್ಮಟ ಯಾರು ಅಂತ ಅಂದರೆ, ಜೈನರ ಧರ್ಮಶಾಸ್ತ್ರ ಪ್ರಕಾರ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಮೊದಲ ತೀರ್ಥಂಕರ ಪುರುದೇವ. ಇವ್ರನ್ನ ನಾವು ಋಷಭದೇವ ಅಥವಾ ಆದಿದೇವ ಅಂತಲೂ ಕೂಡ ಕರೀತಾರೆ. ಋಷಭದೇವನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಅದರಲ್ಲಿ ಮೊದಲನೇ ಹೆಂಡತಿ ಹೆಸರು ಯಶಸ್ವತಿ. ಇವರಿಗೆ ಭರತ ಮತ್ತೆ ನೂರು ಗಂಡು ಮಕ್ಕಳಿಗೆ ಜನ್ಮನ ನೀಡ್ತಾರೆ. ಹಾಗೆ ಬ್ರಹ್ಮ ಎನ್ನುವಂತಹ ಹೆಣ್ಣು ಮಗುವಿಗೂ ಕೂಡ ಜನ್ಮನ ನೀಡ್ತಾರೆ. ಎರಡನೇ ಹೆಂಡತಿ ಹೆಸರು ಸುನಂದ. ಇವರಿಗೆ ಬಾಹುಬಲಿ ಮತ್ತೆ ಸೌಂದರಿ ಎಂಬ ಎರಡು ಮಕ್ಕಳಿಗೆ ಜನ್ಮನ ನೀಡ್ತಾರೆ. ಋಷಭದೇವ ಮಹಾರಾಜ ಎಲ್ಲದ್ರಿಂದನೂ ಕೂಡ ಸುಖ ಸಂತೋಷದಿಂದ ರಾಜ್ಯಭಾರ ಮಾಡ್ತಿರ್ತಾನೆ. ಸ್ವಲ್ಪ ವರ್ಷಗಳಾದ ನಂತರ ಭರತನಿಗೆ ರಾಜ್ಯಭಾರನ ವಹಿಸ್ಕೊಡೋದಕ್ಕೆ ತೀರ್ಮಾನ ಮಾಡ್ಕೋತಾರೆ. ಬಾಹುಬಲಿಗೆ ಯುವರಾಜ ಪಟ್ಟಣ ಕಟ್ತಾರೆ. ಭರತ ಮಹಾರಾಜನು ಅಯೋಧ್ಯೆ ಹಾಗೂ ಬಾಹುಬಲಿ ಪೌಡನಪುರವನ್ನು ಕೂಡ ವಹಿಸ್ಕೊಡ್ತಾರೆ. ಕೋಶಗಾರದಲ್ಲಿ ಒಂದು ಚಕ್ರವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಹಾಗೆ ಸ್ವಲ್ಪ ವರ್ಷಗಳಾದ ನಂತರ ಭರತನಿಗೆ ಇಡೀ ಪ್ರಪಂಚಕ್ಕೆ ಚಕ್ರವರ್ತಿಯಾಗಬೇಕು ಅನ್ನುವಂತಹ ಆಸೆ ಉಟ್ಕೊಳ್ಳುತ್ತೆ. ಮತ್ತೆ ಕನಸು ಕೂಡ ಕಾಣ್ತಿರ್ತಾನೆ. ಮತ್ತೆ ಎಲ್ಲ ರಾಜರುಗಳು ಕೂಡ ತನ್ನನ್ನು ಚಕ್ರವರ್ತಿ ಎಂದು ಒಪ್ಕೊಳ್ಬೇಕು ಅನ್ನೋದು ಕೂಡ ಇರುತ್ತೆ. ಒಪ್ಕೊಳ್ದಿದ್ರೆ ಯುದ್ಧ ಮಾಡಿ ಅವರನ್ನ ಸೋಲಿಸಿ ಚಕ್ರದ ಸಹಾಯದಿಂದ ಸೋಲಿಸ್ತಿರ್ತಾನೆ. ಇದರಿಂದ ಎಲ್ಲ ರಾಜ್ಯಗಳನ್ನು ಕೂಡ ವಶ ಮಾಡ್ಕೊಳ್ತಾ ಬರ್ತಿರ್ತಾರೆ. ಯುದ್ಧ ಮಾಡಿ ರಾಜ್ಯಕ್ಕೆ ವಾಪಸ್ಸಾದಾಗ ಆ ಕೋಶಗಾರ ಏನಿದೆಯಲ್ವಾ ಅದು ಮುಂದೆ ಸಾಗೋದಿಲ್ಲ. ಇದರಿಂದ ಅವನು ರಾಜಗುರುಗಳ ಹತ್ರ ಕೇಳ್ತಾನೆ. ಅದಕ್ಕೆ ರಾಜಗುರುಗಳು ಅವರಿಗೆ ನಿನ್ನ ರಾಜ್ಯದಲ್ಲೇ ನಿನಗೆ ಶತ್ರುಗಳಿದ್ದಾರೆ ಎಂದು ಸಮ್ಮತಿಸಿದಾಗ ಅವನಿಗೆ ತುಂಬಾನೇ ಕೋಪ ಬರುತ್ತೆ. ಭರತನಿಗೆ ತನ್ನ ಸಹೋದರರ ಮೇಲೇನೆ ಕೂಡ ಕೋಪ ಉಟ್ಕೊಳ್ಳುತ್ತೆ, ಮತ್ತೆ ಅಸೂಯೆ ಕೂಡ ಉಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಹುಬಲಿ ರಾಜ್ಯವನ್ನ ಒಪ್ಪಿಸದೆ ಯುದ್ಧ ಮಾಡಲು ನಿರ್ಧರಿಸೋದ್ರಿಂದ ಅಲ್ಲಿನ ಮುಖ್ಯ ರಾಜಗುರುಗಳು ಇದರ ಆಗು ಹೋಗುಗಳ ಬಗ್ಗೆ ಚಿಂತಿಸಿ ಅವರು ರಕ್ತಪಾತನ ತಡೆಯೋದಕ್ಕೆ ಇಬ್ಬರೇ ಯುದ್ಧ ಮಾಡೋದಕ್ಕೆ ಸಲಹೆಯನ್ನು ಕೂಡ ನೀಡ್ತಾರೆ. ಅದರಲ್ಲಿ ಗೆದ್ದವರು ರಾಜರಾಗ್ತಾರೆ. ಭರತ ಮತ್ತು ಬಾಹುಬಲಿ ಇದಕ್ಕೆ ಕೂಡ ಸಮ್ಮತಿಯನ್ನ ಸೂಚಿಸ್ತಾರೆ. ಮುಂದೆ ಏನಾಯಿತು ಅನ್ನೋದನ್ನ ಮುಂದೆ ವಿಡಿಯೋದಲ್ಲಿ ನಾನು ವಿವರವಾಗಿ ತಿಳಿಸ್ಕೊಡ್ತೀನಿ. ನಮಗೆ ಇಲ್ಲಿ ಕಾಣಸಿಗುವಂಥದ್ದೇ ಗುಳ್ಳೆಕಾಯಿ ಅಜ್ಜಿಯ ಒಂದು ದಂತಕತೆ ಕೂಡ ಕಾಣಸಿಗತ್ತೆ ನಮಗೆ. ಈ ಮೂರ್ತಿ ಗುಳ್ಳೆಕಾಯಿಯ ಅಜ್ಜಿಯ ಮಂಟಪದಲ್ಲಿದೆ. ಈ ಮಂಟಪದ ಕೆಳ ಅಂಕಣದಲ್ಲಿ ಅಜ್ಜಿಯ ಮೂರ್ತಿಯನ್ನಲ್ಲದೆ ಐದು ಕಂಬ ಮತ್ತು ಒಂದು ಶಾಸನವನ್ನು ಕೂಡ ನಾವು ಕಾಣಬಹುದು ಇಲ್ಲಿ. ಗುಳ್ಳೆಕಾಯಿಯ ಅಜ್ಜಿಯ ಮೂರ್ತಿ ಹತ್ತನೇ ಶತಮಾನಕ್ಕಿಂತ ಹಳೆಯದು. ಹಾಗೆ ಇಲ್ಲಿ ಗೊಮ್ಮಟನ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ದಂಥವರು ಚಾವುಂಡರಾಯ. ಚಾವುಂಡರಾಯರಿಗೆ ತುಂಬ ಅಹಂ ಬರೋದ್ರಿಂದ ಅವರು ನಾ ಸಹಜ ಸ್ಥಿತಿಗೆ ತರೋದಿಕ್ಕೆ ಪದ್ಮಾವತಿ ಯಕ್ಷಿ ಅನ್ನುವಂಥ ದೇವಿ ಅವರ ಮುಂದೆ ಕಾಣಿಸ್ಕೊಳ್ತಾಳೆ. ಅವರನ್ನೇ ನಾವು ಗುಳ್ಳೆಕಾಯಿ ಅಜ್ಜಿ ಅಂತಲೂ ಕೂಡ ನಾವು ಕರಿತೀವಿ. ಚಾವುಂಡರಾಯ ಗೊಮ್ಮಟನ ಮಸ್ತಕಾಭಿಷೇಕಕ್ಕೋಸ್ಕರ ಕುಂಭಗಳಲ್ಲಿ ಹಾಲನ್ನ ಎತ್ತಿಟ್ಕೊಂಡಿರ್ತಾನೆ. ಅಭಿಷೇಕ ಕೂಡ ಸ್ಟಾರ್ಟ್ ಮಾಡ್ತಾನೆ. ಆದರೆ ಗೊಮ್ಮಟನ ತಲೆ ಕೂದಲು ಕೂಡ ನೆನೆಯೋದಿಲ್ಲ. ಇದರಿಂದ ತುಂಬಾ ಚಿಂತೆಗೀಡಾಗ್ತಾನೆ. ಹಾಗೆ ಈ ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ಅವನ ಮುಂದೆ ಒಂದು ಅಜ್ಜಿ ಬರ್ತಾಳೆ. ಅವಳು ಕೇಳ್ತಾಳೆ ಚಾವುಂಡರಾಯನಿಗೆ, ನಾನು ಕೂಡ ಮಸ್ತಕಾಭಿಷೇಕನ ಪೂರ್ಣಗೊಳಿಸಬಹುದಾ ಅಂತ. ಆದರೆ ಚಾವುಂಡರಾಯ ಅದನ್ನು ಒಪ್ಪೋದಿಲ್ಲ. ದಾರಿ ಕಾಣದೆ ಚಾವುಂಡರಾಯ ಒಪ್ಕೊಳ್ಳಬೇಕಾಗಿರುತ್ತೆ. ಆ ಸಮಯದಲ್ಲಿ ಗುಳ್ಳೆಕಾಯಿನ ಎತ್ಕೊಂಡು ಅದರಲ್ಲಿದ್ದ ಹಾಲನ್ನ ಗೊಮ್ಮಟನ ತಲೆ ಮೇಲೆ ಸುರಿತಾನೆ. ಅವನಿಗೆ ಆಶ್ಚರ್ಯ ಅನಿಸುತ್ತೆ, ಯಾಕಂದರೆ ಗೊಮ್ಮಟನ ಭವ್ಯವಾದಂತಹ ವಿಗ್ರಹ ನೆಂದೋಗಿರುತ್ತೆ. ಅಭಿಷೇಕನೂ ಕೂಡ ಪೂರ್ಣವಾಗುತ್ತೆ. ಇದಾದಮೇಲೆ ಚಾವುಂಡರಾಯ ಮುದುಕಿಯ ಬಳಿ ಕ್ಷಮೆಯನ್ನು ಯಾಚಿಸ್ತಾನೆ ಮತ್ತು ಪ್ರಾಯಶ್ಚಿತ್ತ ಕೂಡ ಮಾಡ್ಕೊಳ್ತಾನೆ. ಈ ಕತೆಗೆ ಐತಿಹಾಸಿಕ ಮಹತ್ವವಿಲ್ಲದೆ ಇದ್ದರೂ ಕೂಡ ಸಾಂಕೇತಿಕವಾಗಿ ಹಲವಾರು ವಿಷಯಗಳನ್ನು ಪ್ರತಿಬಿಂಬಿಸುತ್ತೆ. ಭಕ್ತಿಯಲ್ಲಿ ಅಹಂ ಇರಬಾರದು, ಯಕ್ಷಿದೇವತೆಗಳ ಶಕ್ತಿ ಪ್ರಭಾವವನ್ನು ಕೂಡ ಬಿಂಬಿಸುತ್ತೆ. ಮತ್ತು ಯಕ್ಷ ಯಕ್ಷಿಯರ ಸ್ಥಾನ ಹೆಚ್ಚುತ್ತಾ ಹೋಯಿತು. ಇಂದು ಯಕ್ಷಿಯರಾದ ಪದ್ಮಾವತಿ ಕೂಷ್ಮಾಂಡಿನಿಯರಿಗೆ ಅತ್ಯಂತ ಗೌರವಯುತವಾದ ಹಾಗೂ ಮಹತ್ವದ ಸ್ಥಾನವಿರೋದನ್ನು ನಾವಿಲ್ಲಿ ನೋಡಬಹುದು. ಒಂಬತ್ತು ಹನ್ನೆರಡನೇ ಶತಮಾನಗಳಲ್ಲಿ ಯಕ್ಷರ ಪ್ರಭಾವವು ಬೆಳೆದು ಪ್ರತಿಯೊಬ್ಬ ತೀರ್ಥಂಕರನಿಗೂ ಪ್ರತ್ಯೇಕ ಉಪದೇವತೆಗಳ ಸೇವಾ ಸಂಬಂಧನ ಕಲ್ಪಿಸಲಾಯಿತು. ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇವರು ಇಪ್ಪತ್ನಾಲ್ಕು ತೀರ್ಥಂಕರರು. ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ಬ್ರಹ್ಮನ ಪೂಜೆನೂ ಕೂಡ ಮಾಡಲಾಯಿತು. ಇದರಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಮೂರ್ತಿಗಳೆಲ್ಲ ಒಂದೇ ಬಗೆಯಾಗಿ ಕಾಣುವುದರಿಂದ ಅವರ ಸುತ್ತಲಿರುವ ಲಾಂಛನ ವಾಹನನ ಅಭ್ಯಸಿಸಿ ನಾವು ಜೈನರನ್ನು ಗುರುತಿಸಬೇಕಾಗಿ ಇಲ್ಲಿ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಆದಿನಾಥ, ಅಜಿತನಾಥ, ಸಂಭವನಾಥ, ಅಭಿನಂದನ, ಸುಮತಿನಾಥ, ಪದ್ಮಪ್ರಭ, ಸುಪಾರ್ಶ್ವನಾಥ, ಚಂದ್ರಪ್ರಭ, ಪುಷ್ಪದಂತ, ಶೀತಲನಾಥ, ಶ್ರೇಯಾಂಶುನಾಥ, ವಸುಪೂಜ್ಯ, ವಿಮಲನಾಥ, ಅನಂತನಾಥ, ಧರ್ಮನಾಥ, ಶಾಂತಿನಾಥ, ಕುಂತುನಾಥ, ಅರನಾಥ, ಮಲ್ಲಿನಾಥ, ಮುನಿಸುವ್ರತ, ನಮಿನಾಥ, ನೇಮಿನಾಥ, ಪಾರ್ಶ್ವನಾಥ, ಮಹಾವೀರ.
ಇವರೆಲ್ಲರೂ ಕೂಡ ಇಪ್ಪತ್ನಾಲ್ಕು ತೀರ್ಥಂಕರನ್ನ ಒಂದೇ ಕಡೆ ಕೆತ್ತನೆ ಮಾಡಲಾಗಿದೆ. ಹಾಗೆ ಇವ್ರ ಮೂರ್ತಿಗಳನ್ನ ನಾವು ಹೇಗೆ ಗುರುತಿಸಬಹುದು ಅಂತ ಅಂದರೆ ಇವರಲ್ಲಿರುವಂತಹ ಲಾಂಛನ ಹಾಗೆ ವಾಹನಗಳನ್ನ ನೋಡಿ ನಾವು ಗುರುತಿಸ್ಬೋದು. ಹಾಗೆ ಇಲ್ಲಿ ಹೆಸರು ಕೂಡ ಮೆನ್ಷನ್ ಮಾಡಿರ್ತಾರೆ ವಿಗ್ರಹದ ಮುಂದೆ. ನಾವೀಗ ನೋಡ್ತಿರೋದು ಗೊಮ್ಮಟನ ವಿಗ್ರಹ. ಬಾಹುಬಲಿಗೆ ನಾವು ಇನ್ನೊಂದು ಹೆಸರೇ ಗೊಮ್ಮಟ ಅಂತಾನೂ ಕರಿತೀವಿ, ಹಾಗೆ ಶ್ರವಣಪ್ಪ ಅಂತಾನೂ ಕೂಡ ಕರೆಯೋದು ಇಲ್ಲಿನ ಪ್ರತೀತಿಯಾಗಿದೆ. ಹಾಗೆ ಇದರ ಎತ್ತರ ಬಂದು ಐವತ್ತೆಂಟು ಪಾಯಿಂಟ್ ಎಂಟು ಅಡಿ ಇದೆ. ಗೊಮ್ಮಟನ ಪ್ರತಿಷ್ಠಾಪನೆ ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತೆಂಟು ಮತ್ತು ಒಂಬೈನೂರ ತೊಂಬತ್ಮೂರರ ಕಾಲಾವಧಿಯಲ್ಲಿ ಆಗಿರಬಹುದು. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಅಶೋಕ ಸಾಮ್ರಾಟನು ಬೌದ್ಧ ಮತಕ್ಕೆ ಸೇವೆ ಸಲ್ಲಿಸಿದಂತೆ ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ಚಾವುಂಡರಾಯನು ಕೂಡ ದಿಗಂಬರ ಜೈನ ಮತಕ್ಕೆ ಸೇವೆ ಸಲ್ಲಿಸಿದ್ರು. ನಾವೀಗ ಗೊಮ್ಮಟನ ಮೂರ್ತಿನ ನೋಡಿಕೊಂಡು ನಾವು ಹೊರಗಡೆ ಬಂದಿದ್ದೀವಿ. ಬುದ್ಧನ ತತ್ವನ ವಿಶ್ವದ ಮೂಲೆ ಮೂಲೆಗೆ ತಗೊಂಡೋಗಿದ್ದು ಅಶೋಕ. ಹಾಗೆ ಆಯಸ್ಕಾಂತದಂತೆ ಆಕರ್ಷಿಸುವ ಗೊಮ್ಮಟ ಮೂರ್ತಿಯನ್ನು ಚಾವುಂಡರಾಯ ಪ್ರತಿಷ್ಠಾಪಿಸಿ ವಿಶ್ವದ ಮೂಲೆ ಮೂಲೆಯ ಜನನ ಬೆಳ್ಗುಳಕ್ಕೆ ಬರುವಂತೆ ಮಾಡಿದ. ನಾವಿಲ್ಲಿ ಬಂದಿದ್ದು ಏನೋ ಇದೆ ಅಂದ್ಕೊಂಡು ಬಂದ್ವಿ, ಬಟ್ ಇಲ್ಲೇನೂ ಇರಲಿಲ್ಲ. ಆದರೆ ನಾವಿಲ್ಲಿ ಇಡೀ ಶ್ರವಣ ಬೆಳಗೊಳನೇ ನೋಡಬಹುದು, ಹಾಗಾಗಿ ನಾವಿಲ್ಲಿಗೆ ನೋಡೋಣ ಅಂತ ಬಂದ್ವಿ. ಇದೆಲ್ಲ ಆದಮೇಲೆ ಇಲ್ಲಿ ಫೋಟೋ ತಗೊಳ್ಳದೆ ಇರೋದಕ್ಕೆ ಚಾನ್ಸೇ ಇಲ್ಲ. ಹಾಗೆ ನಾವು ಫೋಟೋ ತೊಗೊಂಡ್ವಿ. ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಸೊ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಎಕ್ಸ್ಪೆಷಲಿ ತುಂಬ ದಿನಗಳಾದ ನಂತರ. ತುಂಬಾ ಬಿಸಿಲು ಕೂಡ ಹಾಗೇನೇ ಇತ್ತು, ಯಾಕಂದರೆ ಅಷ್ಟು ಬಿಸಿಲು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ.
ನಾವು ಬರ್ತಾ ಇದ್ದೇವೆ ಈಗ ಎಲ್ಲ ಮುಗಿಸ್ಕೊಂಡು.
ಗೊಮ್ಮಟನ ಕಥೆನ ನಾನು ಇವಾಗ ಮುಂದುವರಿಸ್ತೀನಿ. ರಾಜಗುರುಗಳು ಸೂಚನೆ ಕೊಟ್ಟಿರುವ ಹಾಗೆ ಬಾಹುಬಲಿ ಹಾಗೆ ಭರತ ಇಬ್ಬರೂ ಕೂಡ ಯಾವುದೇ ಥರ ಹಾನಿಯಾಗದಂತೆ ಯುದ್ಧನ ಮಾಡೋದಕ್ಕೆ ತಯಾರಾಗ್ತಾರೆ. ಅದರಲ್ಲಿ ಮೊದಲನೇದಾಗಿ ದೃಷ್ಟಿಯುದ್ಧನ ಪಾಲ್ಗೊಳ್ತಾರೆ. ದೃಷ್ಟಿಯುದ್ಧ ಅಂದರೆ ಏನು? ದೃಷ್ಟಿಯುದ್ಧದಲ್ಲಿ ಯಾರು ಕಣ್ಣನ್ನು ಮಿಟುಕಿಸ್ತಾರೆ ಅವರು ಸೋತಂತೆ ಅನ್ನುವಂತಹ ಸಾರಾಂಶ ದೃಷ್ಟಿಯುದ್ಧದಲ್ಲಿ. ಭರತ ಮತ್ತು ಬಾಹುಬಲಿ ಇಬ್ಬರೂ ಕೂಡ ದೃಷ್ಟಿಯುದ್ಧಕ್ಕೆ ಸಜ್ಜರಾಗಿ ನಿಲ್ತಾರೆ. ಆವಾಗ ಬಾಹುಬಲಿ ತನ್ನ ರೆಪ್ಪೆಯನ್ನು ಪಿಳುಕಿಸದೆ ಕಣ್ಣಾಲೆಗಳನ್ನು ಕೂಡ ಮಿಸುಕಾಡದೆ ದೃಷ್ಟಿ ಬೀರಿ ನಿಲ್ತಾನೆ. ಅವನ ಮುಖದಲ್ಲಿ ಹೊರಹೊಮ್ಮಿದ ತೇಜಸ್ಸು ಭರತನ ಕಣ್ಣು ಕುಕ್ಕೋದ್ರಿಂದ ಒಂದು ಕ್ಷಣ ಭರತನ ಕಣ್ಣನ್ನು ಅಲ್ಗಾಡಿಸ್ಬಿಡ್ತಾನೆ. ಇದರಿಂದ ಬಾಹುಬಲಿ ವಿಜಯನಾಗ್ತಾನೆ. ಇದು ಮೊದಲನೇ ಯುದ್ಧವಾಗಿರುತ್ತೆ. ಇದರಲ್ಲಿ ಬಾಹುಬಲಿ ವಿಜಯಶಾಲಿ ಆಗ್ತಾನೆ. ಇದಾದ್ಮೇಲೆ ಎರಡನೇ ಯುದ್ಧ ಆದಂಥದ್ದು ಜಲಯುದ್ಧ.
ಮದವೇರಿದ ಆನೆಗಳಂತೆ ಸಹೋದರರಿಬ್ಬರೂ ಕೂಡ ತಾವ್ರೆ ಕೊಳದೊಳಗೆ ಹೋಗ್ತಾರೆ. ಒಬ್ಬನೆಡೆ ಮತ್ತೊಬ್ಬ ನೀರು ಚಿಮ್ಮುತ್ತಾ ಕೊಳವೆನೆ ಕೂಡ ಕಂಪಿಸುವಂತೆ ಮಾಡ್ತಾರೆ. ಬಲವಾದ ಬಾಹುಗಳನ್ನು ಹೊಂದಿರುವ ಬಾಹುಬಲಿಯು ಐರಾವತನು ತನ್ನ ಸೊಂಡಿಲಿನಿಂದ ರಭಸವಾಗಿ ಬಡಿದು ಚಿಮ್ಮುವಂತೆ ಭರತನ ಮುಖದೆಡೆಗೆ ನೀರನ್ನ ಚಿಮ್ತಾನೆ. ಈ ರಭಸನ ಎದುರಿಸಲಾಗದೆ ಭರತ ಮುಖನ ಬೇರೆ ಕಡೆ ತಿರುಗಿಸ್ಕೊಬಿಡ್ತಾನೆ. ಇದನ್ನ ಕಂಡ ಹಿರಿಯರು ಏನ್ ಮಾಡ್ತಾರೆ ಅಂದ್ರೆ ಬಾಹುಬಲಿ ವಿಜಯನಾದನೆಂದು ಸಾರ್ತಾರೆ. ಎರಡನೇ ಯುದ್ಧದಲ್ಲೂ ಬಾಹುಬಲಿ ವಿಜಯಶಾಲಿ ಆಗ್ತಾನೆ. ಹಾಗೆ ಮೂರನೇದಾಗಿ ಯುದ್ಧ ಸ್ಟಾರ್ಟ್ ಮಾಡೋದು ಮಲ್ಲ ಯುದ್ಧ. ಮಲ್ಲ ಯುದ್ಧಕ್ಕಾಗಿ ಇಬ್ಬರು ಕೂಡ ಸಹೋದರರು ಪ್ರವೇಶ ಮಾಡ್ತಾರೆ. ಮತ್ತೆ ತಮ್ಮ ಬಲನೂ ಕೂಡ ಪಣಕ್ ಕೊಡ್ತಾರೆ. ಮಲ್ಲ ಯುದ್ಧದಲ್ಲಿ ಬಾಹುಬಲಿ ಭರತನ ಮೇಲಕ್ಕೆ ಎತ್ತಿ ಇಟ್ಕೊಂಡು ನಿಂತ್ಕೋತಾನೆ. ಬಾಹುಬಲಿ ಭರತನನ್ನ ಕೆಳಗೆ ನೆಲಕ್ಕೆ ಅಪ್ಪಳಿಸ್ಬೇಕು ಅನ್ನೋ ಅಷ್ಟರಲ್ಲಿ ತನ್ನ ಅಣ್ಣ ವಿಶ್ವದ ಪ್ರಭು ಎಂಬ ನೆನಪು ಅವನಿಗಾಗುತ್ತೆ. ಸಾಮ್ರಾಟನಾದ ಅಣ್ಣನನ್ನು ಈ ಬಗೆಯಲ್ಲಿ ಅವಮಾನವಾಗುವುದೇ ಛೇ ಛೇ ಸಲ್ಲದು ಎಂದು ಭಾವಿಸಿ ಅವನನ್ನು ಮೆಲ್ಲಗೆ ಕೆಳಗಿಳಿಸುವವನು. ಭರತ ಬೆಂಬಲಿಗರು ಅವಮಾನದಿಂದ ತಲೆ ತಗ್ಗಿಸಿ ಹಿರಿಯರು ಬಾಹುಬಲಿಯ ವಿಜಯವನ್ನು ಸಾರುವರು. ಅವಮಾನಕ್ಕೊಳಗಾದ ಭರತನು ಕೋಪದಿಂದ ಕಿಡಿಯಾಗಿ ಬಾಹುಬಲಿಯನ್ನು ನಾಶಗೊಳಿಸಲು ಚಕ್ರರತ್ನಕ್ಕೆ ಆಜ್ಞೆ ಮಾಡ್ತಾನೆ. ಚಕ್ರರತ್ನ ಮುಂದೆ ಸರಿದಾಗ ಭೂಲೋಕದಲ್ಲಿರುವಂತಹ ಜನ, ಸ್ವರ್ಗಲೋಕದ ದೇವತೆಗಳು ಬಾಹುಬಲಿಯ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡ್ತಾರೆ. ಬಾಹುಬಲಿಯತ್ತ ಚಲಿಸಿದ ಚಕ್ರರತ್ನವು ಅವನಿಗೆ ಪ್ರದಕ್ಷಿಣೆ ಹಾಕಿ ಅವನ ಬಲಬದಿಗೆ ಅನತಿ ದೂರದಲ್ಲಿ ಗೌರವದಿಂದ ನಿಲ್ಲುತ್ತೆ. ಭರತನ ಉದ್ದಟನವನ್ನು, ಸ್ವಾರ್ಥ ಪರತೆಯನ್ನು ಕಂಡ ಬಾಹುಬಲಿಯು, ನನ್ನ ಸೋದರನ ಸ್ವಾರ್ಥವು ನನ್ನನ್ನು ದಿಗ್ಭ್ರಾಂತನನ್ನಾಗಿಸಿದೆ. ಈ ನೆಲದ ಮೇಲಿನ ಆಸೆ, ಅಧಿಕಾರ ಆಸೆ ಇಷ್ಟೊಂದು ಕ್ರೂರ ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದನ್ನ ನೋಡ್ತಾನೆ. ಹಾಗೆ ಅವನಿಗೆ ನಂಬೋದಕ್ಕೆ ಕೂಡ ಆಗೋದಿಲ್ಲ. ಮನುವಂಶದಲ್ಲಿಯೇ ಹಿರಿಯ ಸ್ಥಾನ ಪಡೆದವನು ಇಷ್ಟೊಂದು ಆಸೆ ಪಡುತ್ತಿದ್ರೆ ಇನ್ನು ಸಾಮಾನ್ಯರ ಪಾಡೇನು ಎಂದು ಚಿಂತಿಸುತ್ತಾ ಭರತನೆಡೆಗೆ ತಿರುಗಿ ನೋಡ್ತಿರ್ತಾನೆ. ಹಾಗೆ ಅವನಿಗೆ ಹೇಳ್ತಾನೆ, ಅಣ್ಣ ನೀನು ಚಿಂತಿಸಬೇಡ, ನಿನ್ಗಾದ ಅವಮಾನವನ್ನು ಮರೆ, ಮತ್ತು ಸಿಟ್ಟನ್ನು ಸುಟ್ಟಾಕ್ಬಿಡು, ನಿನ್ ನನ್ನ ಉದ್ದಟನವನ್ನು ಕ್ಷಮಿಸ್ಬಿಡು, ಈ ರಾಜ್ಯ ನಿನ್ನದು, ಇದರ ಮೇಲೆ ನನ್ನ ಅಧಿಕಾರವೇನೂ ಇಲ್ಲ, ನಾನು ಪಶ್ಚಾತ್ತಾಪದಿಂದ ನನ್ನ ಪಾಪವನ್ನು ಸುಡುವೆ, ಈ ನೆಲವನ್ನು ತೊರೆದು ಅಧೀಶ್ವರನಿಂದ ದೀಕ್ಷೆ ಪಡೆಯಲು ನನಗೆ ಅವಕಾಶ ಮಾಡಿಕೊಡು, ನೀನು ಚಕ್ರವರ್ತಿಯಾಗಿಯೇ ಮೆರೆ ಎಂದು ಬಾಹುಬಲಿಯು ಭರತನಿಗೆ ತಿಳಿಸ್ತಾನೆ. ಭರತನಿಗೆ ತನ್ನ ತಪ್ಪಿನ ಅರಿವಾಗಿ ಬಾಹುಬಲಿ ಹತ್ರ ಕ್ಷಮೆನೂ ಕೂಡ ಕೇಳ್ತಾನೆ, ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತ. ಆದರೆ ಬಾಹುಬಲಿ ಇದಕ್ಕೆಲ್ಲ ಒಪ್ಪೋದಿಲ್ಲ, ತನ್ನ ದೀಕ್ಷೆಯನ್ನು ಕೂಡ ತಗೊಳ್ತಾನೆ.
ನಮ್ಮ ಅಕ್ಕಿನೂ ಹಿಡಿತಾವಳೆ. ಗೊಮ್ಮಟೇಶ್ವರ ನೋಡಿದೆ, ಚೆನ್ನಾಗಿ ನೋಡಿದೆ. ಏನು ಮಾಡ್ತೀಯಾ?
ಏನಾದ್ರು ಕೈಲಿ ಈ ಕಡೆ ಕಾಲು ಇಟ್ಕೊಂಡು ಈ ಕಡೆ ಕಾಲು ಇದಿಡ್ಕೊ.
ಮೂವತ್ತು ರೂಪಾಯಿ ಕೊಟ್ಟು ಗೊಮ್ಮಟೇಶ್ವರ ನೋಡೋಗಿದ್ದು, ಈಗ ಬೈಕ್ ತಗೊಂಬಂದಿದ್ದೀನಿ. ಒಂದು ಕಾಲದಲ್ಲಿ ಮೂವತ್ತು ರೂಪಾಯಿ ಕೊಟ್ಟೆಲ್ಲ ಬಂದು ನೋಡ್ಬಿಟ್ಟಿದ್ದೀನಿ. ಹಂಗಾಗಿ
ಅದ್ ಸೌಂಡ್ ಚೆನ್ನಾಗ್ ಬರಲ್ಲ ಕಣ ಅದು.
ಬನ್ನಿ. ಸ್ಕೂಲಲ್ಲಿದ್ದಾಗ ಮಾತಿತ್ತಿರ ಗೊಮ್ಮಟೇಶ್ವರ ನೋಡೋಕೋನ ಅಂತ ಕರ್ಕೊಂಡೋಗೋರು. ಮೂವತ್ತು ರೂಪಾಯಿ ಕೊಟ್ಟರು ಕರ್ಕೊಂಡೋಗಾರ ನಮ್ಮನ್ನು. ಹ್ಞೂ ಇದು ಈ ಹಾಸನ ಲೋಕಲ್ ಯಾರಿದ್ದಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಮೂವತ್ತು ರೂಪಾಯಿದು ಟ್ರಿಪ್ಪು. ಅದ್ರಲ್ಲಿ ನಾನೊಬ್ಬ. ಟ್ಯಾಗ್ ಮಾಡಿ
ಬಾಹುಬಲಿ ತನ್ನ ಸಾಮ್ರಾಜ್ಯನ ಭರತನಿಗೆ ಒಪ್ಪಿಸ್ಬಿಟ್ಟು ಅವನು ಕಾಡಿಗೆ ತಪಸ್ ಮಾಡೋದಕ್ಕೆ ಹೋಗ್ತಾನೆ. ಬಾಹುಬಲಿ ತುಂಬ ವರ್ಷಗಳವರೆಗೆ ತಪಸ್ಸು ಮತ್ತು ಧ್ಯಾನ ಮಾಡ್ತಿರ್ತಾನೆ. ತುಂಬ ವರ್ಷಗಳ ಧ್ಯಾನ ಮತ್ತು ತಪಸ್ಸಿನ ಪರಿಣಾಮವಾಗಿ ಇರುವೆಗಳು ಮತ್ತು ಹಾವು ಬಳ್ಳಿ ಕೂಡ ಕಾಲಿಂದ ತಲೆವರೆಗೂ ಸುತ್ತುವರೆದಿರ್ತವೆ. ಆದರೆ ಅವನಿಗೆ ಮೋಕ್ಷ ದೊರೆಯೋದಿಲ್ಲ. ಏಕೆಂದರೆ ಅವನು ಭರತನಿಗೆ ಸೇರದ ಜಾಗದಲ್ಲಿ ನಿಂತು ತಪಸ್ಸು ಮಾಡ್ತಿರ್ತಾನೆ ಎಂಬ ಭಾವನೆ ಹೊಂದಿರ್ತಾನೆ. ಇದನ್ನು ತಿಳಿದ ಭರತ ಚಕ್ರವರ್ತಿ ಬಾಹುಬಲಿ ತಪಸ್ಸು ಮಾಡ್ತಿದ್ದ ಸ್ಥಳಕ್ಕೆ ಬಂದು ತನ್ನ ಕಿರೀಟವನ್ನು ಅವನ ಪಾದದಲ್ಲಿ ಇಟ್ಟು, ಇದು ನಿನ್ನ ಸಾಮ್ರಾಜ್ಯ, ನೀನು ನನಗೆ ಕೊಟ್ಟಿರುವುದು, ಆದ್ದರಿಂದ ಇದರ ಬಗ್ಗೆ ಯೋಚಿಸಬೇಡ ಎಂದು ಹೇಳಿದನು. ಆಗ ಬಾಹುಬಲಿಯ ಮನಸ್ಸು ಕೂಡ ಪರಿವರ್ತಿತಗೊಂಡು ಅವನಿಗೆ ಮೋಕ್ಷ ಅಥವಾ ನಿರ್ವಾಣ ಸ್ಥಿತಿ ದೊರೆಯಿತು. ಬಾಹುಬಲಿಯ ಮಾನವೀಯ ಗುಣಗಳು ಮತ್ತು ಅವನ ಕತೆ ನಮ್ಮ ಬದುಕಿಗೆ ದಾರಿದೀಪವಾಗಿವೆ ಅಂತಾನೆ ಹೇಳಬಹುದು. ಇದಾಗಿತ್ತು ಇವತ್ತಿನ ದೊಡ್ಡ ಬೆಟ್ಟದ ಪಾರ್ಟ್ ಟೂ ವಿಡಿಯೋಲಿ ಎಲ್ಲ ಕೂಡ ನಾನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಚಿಕ್ಕ ಬೆಟ್ಟದ್ದು ಕೂಡ ಇದೆ, ನಾನು ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಕೂಡ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಅಥವಾ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ, ಬೆಟ್ಟ ಎಳೆದು ಬಂದರೆ ಮಜ್ಜಿಗೆ ಕೊಡ್ತಾರೆ. ಯಾರಿಗಾರು ಮಜ್ಜಿಗೆ ಬೇಕು ಅಂದರೆ ಫ್ರೀ ಮಜ್ಜಿಗೆ. ಏನು ಫ್ರೀಗೆ ದುಡ್ಡು ಏನು ಕೊಡೋಂಗಿಲ್ಲ ಮಜ್ಜಿಗೆಲ್ಲಣ್ಣ.
ಹಾಂ,
ಎಷ್ಟು ದಿನಣ್ಣ? ಬರೀ ಇದಕ್ಕೆ ಮಾತ್ರ,
ಬೇಸಿಗೆಗಾಲ ಮುಗಿಗಂಟ.
ಬೇಸಿಗೆಗಾಲ ಮುಗಿಯೋ ಗಂಟ, ಆಮೇಲೆ ಸಿಗಲ್ಲ.
ಎಸ್
ಯಾರ ಕಡೆಯಿಂದ ಇದು?
ಸ್ವಾಮೀಜಿ,
ಸ್ವಾಮೀಜಿಯವ್ರ ಕಡೆಯಿಂದ,
ವಿಚಾರಕ ಸ್ವಾಮೀಜಿ ಮಠದ ವತಿಯಿಂದ.
ಮಠದ ವತಿಯಿಂದ ಫ್ರೀ ಮಜ್ಜಿಗೆ.
ಯಾವೂರು?
ಆದರೂ ಚೆನ್ನಾಗೈತೆ. ನಾವಣ್ಣ ನಮ್ಮ ನಾವು ಹಾಸನದರೇ. ಹ್ಞೂ.
ಒಂಚೂರು ರೈಟ್ ಮಾಡ್ಕೊಳ.